90 ಕವಿತೆಗಳು. ಒಂದು ಶಾಲೆ ಅಂದ್ರೆ ನಮಗೆ ಅಲ್ಲಿ ನೆನಪಾಗೋದು ಗುರುಗಳು ಮತ್ತು ಶಾಲಾ ವ್ಯವಸ್ಥೆ ಮತ್ತು ಅಲ್ಲಿ ನಾವು ಕಳೆದಂತ ಬಾಲ್ಯ. ಈ ಎಲ್ಲ ಅಂಶಗಳನ್ನ ಒಳಗೊಂಡಾಗ ಬಾಲ್ಯ ಮತ್ತು ಶಾಲೆ, ಗುರು ಅಂದ್ರೆ ಇದು ತ್ರಿಕೋನ ಸಂಗಮ, ತ್ರಿವೇಣಿ ಸಂಗಮ. ಒಂದು ಬೆಲ್ಲ, ಸಕ್ಕರೆ, ಜೇನು, ಆ ರೀತಿ ಸಿಹಿಯಾದ ನೆನಪುಗಳು. ಈ ನೆನಪುಗಳು ನಮ್ಮ ಜೀವನದ ಅಂತ್ಯದವರೆಗೂ ಹಾಗೂ ಜೀವನದ ಮುಪ್ಪಾವಸ್ಥೆಯಲ್ಲಿ ನಮಗೆ ಕಲಿಸಿದ ಗುರುಗಳನ್ನ, ಕಲಿಸಿದ ಶಾಲೆಯನ್ನ ನಮ್ಮ ಪೀಳಿಗೆಗೆ ಹೇಳಿ ಹೋಗುವಂತ ಸುಂದರ ಅನುಭವಗಳನ್ನ ಶಾಲೆ ನಮಗೆ ನೀಡಿರುತ್ತದೆ. ಆ ದಿಶೆಯಲ್ಲಿ ಆ ಸಂತೋಷ್ ಬಿದರಗಡ್ಡಿ ಅವರು ಬಹಳ ಉತ್ತಮವಾದ ಈ ಕೆಲಸವನ್ನ ಮಾಡಿದ್ದಾರೆ. ಈ ಒಟ್ಟು ಕವನಗಳಲ್ಲಿ ನಾವು ವಿಭಾಗ ಮಾಡಿದಾಗ ಒಂದು ನನ್ನ ಗುರು, ನನ್ನ ಶಾಲೆ, ನನ್ನ ಬಾಲ್ಯ. ವಿಶೇಷವಾಗಿ ನಾವು ಗುರುವನ್ನ ನಾವು ಜನ್ಮಾದ್ಯಂತ ನಾವು ಸ್ಮರಣೆಯನ್ನ ಮಾಡ್ತೇವೆ. ಅಂತ ಒಂದು ಗುರು ಸ್ಮರಣೆಯನ್ನ ಎಲ್ಲ ಕವಿ ಕವಿಯತ್ರಿಯರು ಮಾಡಿದ್ದಾರೆ. ಪ್ರಥಮವಾಗಿ ಸಂಪಾದಿತರಾದಂತ ಸಂತೋಷ್ ಬಿದರಗಡ್ಡಿಯವರು ಸಹ ಗುರು ಕಾರುಣ್ಯ ನಮಗೆ ಎಂದೆಂದೂ ಇರಬೇಕು ಅಂತ ಹೇಳುವಲ್ಲಿ ಏನಂದ್ರೆ, ಕಲ್ಲು ಮೂರ್ತಿಯಾಗಲು ಮರ್ಕಟ ಮನಸ್ಸು ಸುದ್ದಿಯಾಗಲು, ವಿಕೃತ ಮನಸ್ಸು ಸುಕೃತವಾಗಲು ನಮಗೆ ಗುರು ಕಾರುಣ್ಯ ಬೇಕು ಅಂತೇಳಿ ಪ್ರಥಮವಾಗಿ ಅವರು ತಮ್ಮ ಕವಿತೆಯನ್ನ ಅಲ್ಲಿ ಪ್ರಾರಂಭ ಮಾಡ್ತಿದ್ದಾರೆ. ಆ ಜೊತೆಗೆ ಸೊಟ್ಟಪ್ಪನವರೆಂಬ ಒಬ್ಬ ಗುರುಗಳು, ಗುರು ಅಂದ್ರೆ ಬೀಜದೊಳಗಣ ಫಲ. ಒಂದು ಬೀಜದೊಳಗೆ ಒಬ್ಬ ರೈತ ಅದರ ಫಲವನ್ನು ಹೇಗೆ ಕಾಣ್ತಾನೋ ಹಾಗೆ ಗುರು ತನ್ನ ಶಿಷ್ಯನಲ್ಲಿ ಅವನು ನಾಡಿಗೆ ಮುಂದೆ ಒಂದು ಫಲದಾಯಕನಾಗಿ ಬೆಳೀತಾನ ಅಂತೇಳಿ, ಗುರು ನಮ್ಮನ್ನು ಕಾಣ್ತಾನೆ ಅಂತೇಳಿ ಗುರುವನ್ನ ಸ್ಮರಣೆ ಮಾಡ್ತಾರೆ. ಜೊತೆಗೆ ಪಾರ್ವತಿಯ ಕಾಶಿಕರ್ ಇವರು ತಮ್ಮ ಕವಿತೆಯಲ್ಲಿ ಗುರು ಗುರಿ ತೋರಿ ಗುರ್ತು ನೀಡಿ ತಪ್ಪು ತಿದ್ದಿ ಸಕ್ಕರೆ ತುಪ್ಪದಿ ಅದ್ದಿ. ಗುರು ಅನ್ನೋನು ನಮಗೆ ಗುರಿಯನ್ನು ತೋರ್ತಾನೆ, ನಮಗೆ ಗುರುತು ನೀಡ್ತಾನೆ, ತಪ್ಪನ್ನು ತಿದ್ದಿ ಸಕ್ಕರೆ ಒಳಗೆ ಅದ್ದಿ ಅದನ್ನು ಮುದ್ದಾದ ಒಂದು ಸಿಹಿಯಾದ ಮಿಠಾಯಿಯನ್ನಾಗಿ ನಮ್ಮನ್ನ ತಯಾರು ಮಾಡ್ತಾನೆ ಅಂತೇಳಿ ಕಾಶಿಕರ್ ಅವರು ತಮ್ಮ ಕವಿತೆಗಳಲ್ಲಿ ಬಿಂಬಿಸಿದ್ದಾರೆ. ನನ್ನ ಮಗಳಿಗೆ ಕಾಂತೇಶ್ ಅಸುಂಡಿ ಅನ್ನೋರು ಬಹಳ ಸುಂದರವಾಗಿ ಹೇಳ್ತಾರೆ ಗುರುವಿನ ಬಗ್ಗೆ. ಏನಂದ್ರೆ, ನನ್ನ ಮಗಳಿಗೆ ಕಲಿಸಿದ ಅಕ್ಷರ 52. ನನ್ನ ಮಗಳಿಗೆ ನಾನು ಕಲಿಸಿದ್ದು ಅಕ್ಷರ 52. ಆ 52 ಅಕ್ಷರ ಏನ್ ಮಾಡಿದ್ರು ಅಂದ್ರೆ, ಬಯಲು ಮಾಡಿದಳು ನನ್ನ ಬಡತನದ ಬರಡು. ಅಂದ್ರೆ ಶಿಕ್ಷಣ ಅಂದ್ರೆ ಅದೊಂದು ಸಂಪತ್ತು, ಶಿಕ್ಷಣ ಅಂದ್ರೆ ಅದೊಂದು ಶಕ್ತಿ. ಆ ಶಕ್ತಿ ಯಾರಲ್ಲಿ ಕಾಣಲಿಲ್ಲ, ನನ್ನ ಮಗಳಲ್ಲಿ ಕಂಡೆ. ನನ್ನ ಮಗಳು ಅಂತ ಗುರುವಿನಿಂದ ಶಿಕ್ಷಣವನ್ನು ಪಡೆದಳು ಅಂತೇಳಿ ಹೇಳ್ತಾರೆ. ಅದೇ ರೀತಿ ದಾವಲ್ ಮಲ್ಲಿಕ್ ಅನ್ನೋರು ಬಹಳ ಅದ್ಭುತವಾಗಿ ಹೇಳ್ತಾರೆ. ಏನಂದ್ರೆ, ಪರಲೋಕದ ಜಾದೂಗಾರ ಶಿಕ್ಷಕ ಅಂದ್ರೆ ಪರಲೋಕದ ಜಾದೂಗಾರ, ಅಕ್ಷರಗಳ ಅಬ್ಬರಕ್ಕೆ ಕೊಂಡೊಯ್ಯುವ ಕನಸುಗಾರ. ನೋಡ್ರಿ, ಗುರು ಅಂದ್ರೆ ಒಬ್ಬ ಕನಸು ಕಂಡಿರ್ತಾನೆ ಮಕ್ಕಳ ಮೇಲೆ, ವಿದ್ಯಾರ್ಥಿಗಳ ಮೇಲೆ.
ಇಷ್ಟಿಷ್ಟನ್ನ ಕಲಿಯಬೇಕು, ಇಂತಿಷ್ಟನ್ನ ಆಗಬೇಕು ಅಂತೇಳಿ ತಮ್ಮ ಮಕ್ಕಳ ಮೇಲೆ ಕನಸು ಕಂಡಿರ್ತಾರೆ ಅಂತೇಳಿ ದಾವುಲ್ ಮಲ್ಲಿಕ್ ಅವರು ತಮ್ಮ ಕವಿತೆಯಲ್ಲಿ ಸಾದರಪಡಿಸ್ತಾರೆ. ಅದೇ ರೀತಿ ಸುಮಂಗಲ ಹೊಸಳ್ಳಿ ಅವರು ತಮ್ಮ ಕವಿತೆಯಲ್ಲಿ ಅಕ್ಷರ ಕಲಿಕೆಯಲ್ಲಿ ಸಿಟ್ಟಿನ ಭರದಲ್ಲಿ, ಅಕ್ಷರವನ್ನ ಕಲಿಸಬೇಕನ್ನುವ ಒಂದು ಗುರಿಯಲ್ಲಿ ಶಿಕ್ಷಕರು ಸಿಟ್ಟಿನ ಒಂದು ಭರದಲ್ಲಿ ಇದ್ದಾಗ ಸಹ, ಶಿಕ್ಷಿಸಿದ್ರು ಸಹ ನನ್ನನ್ನ ಮೇಲೆತ್ತಿ ಸಾಧನೆಯ ಪತಾಕೆಗೆ ಹಾರಿಸಿದ್ದಾರೆ ನನ್ನ ಗುರುಗಳು ಅಂತೇಳಿ ಗುರುವನ್ನ ಸ್ಮರಣೆ ಮಾಡ್ಕೊತಾ ಇದ್ದಾರೆ. ಜೊತೆಗೆ ಮತ್ತೊಬ್ಬ ವಿದ್ಯಾರ್ಥಿ ಸಂತೋಷ್ ಪೀಸೆ ಅನ್ನೋರು ಹೇಳ್ತಾರೆ, ಕವಿಗಾರ, ಅವನು ಗುರುವನ್ನ ಶಪಿಸಲಿಲ್ಲ. ಎಲ್ಲಾ ಗುರುಗಳು ಎಲ್ಲಾ ಮಕ್ಕಳಿಗೂ ಎಲ್ಲಾ ರೀತಿ ಆ ಬುದ್ಧಿ ವಿದ್ಯೆಯನ್ನ ಕಲಿಸಿದ್ರು ಸಹ ಕೆಲವು ಮಕ್ಕಳು ದಡ್ಡರಾಗಿ ಬಿಡ್ತಾರೆ. ಆ ಕೆಲವು ಮಕ್ಕಳಿಗೆ ವಿದ್ಯೆ ಹತ್ತುವುದಿಲ್ಲ.